ಎಲ್ರಿಗೂ ಜೈ ಜಿನೇಂದ್ರ. ಜೈನ ಧರ್ಮದ ಪ್ರಮುಖ ತತ್ವಗಳಾದಂತಹ ಅಹಿಂಸೆ ಮತ್ತು ಅಪರಿಗ್ರಹದ ಬಗ್ಗೆ ನನ್ನ ಅನಿಸಿಕೆಗಳನ್ನು ಇವತ್ತು ಹೇಳ್ತಾ ಇದ್ದೀನಿ. ಅಹಿಂಸಾ ಪರಮೋ ಧರ್ಮೋಸ್ತಥಾ ಅಹಿಂಸಾ ಪರಮ ಪರಮೋದಂ ಅಹಿಂಸಾ ಪರಮ ಸುಖಂ ಅಹಿಂಸಾ ಪರಮ ದಾನಂ ಅಹಿಂಸಾ ಪರಮ ತಪಂ ಅಹಿಂಸಾ ಯಜ್ಞಸ್ ತಥಾ ಹಿಸ್ಮತ್ ಪರಮಬಲಂ ಮಿತ್ರಂ ಅಹಿಂಸಾ ಪರಮಸುಖಂ. ಅಂದರೆ ಅಹಿಂಸೆ ಅತ್ಯುನ್ನತ ಧರ್ಮ, ಅಹಿಂಸೆ ಅತ್ಯುನ್ನತ ಸ್ವನಿಯಂತ್ರಣ, ಅಹಿಂಸೆ ಶ್ರೇಷ್ಠ ಕೊಡುಗೆ, ಅಹಿಂಸೆ ಶ್ರೇಷ್ಠ ಅಭ್ಯಾಸ, ಅಹಿಂಸೆ ಶ್ರೇಷ್ಠ ತ್ಯಾಗ, ಅಹಿಂಸೆ ಶ್ರೇಷ್ಠ ಶಕ್ತಿ, ಅಹಿಂಸೆ ಶ್ರೇಷ್ಠ ಸ್ನೇಹಿತ, ಅಹಿಂಸೆ ಶ್ರೇಷ್ಠ ಸಂತೋಷ. ಜೈನ ಧರ್ಮದಲ್ಲಿ ಅಹಿಂಸೆ ಅಂದರೆ ದೇಹ, ಮನಸ್ಸು ಅಥವಾ ಬಾಯಿ ಮಾತಿನಿಂದ ನಾವು ಇನ್ನೊಬ್ಬರನ್ನ ಹಿಂಸೆ ಮಾಡದಿರುವುದು ಅಹಿಂಸೆಯಾಗಿದೆ. ವೈಜ್ಞಾನಿಕವಾಗಿ ನಾವು ಅಹಿಂಸೆಯನ್ನು ಸಾಬೀತುಪಡಿಸುವುದಾದರೆ ಗಿಡ ಮರಗಳಲ್ಲಿಯೂ ಕೂಡ ಏಕೇಂದ್ರಿಯ ಜೀವಿಗಳಿರುತ್ತವೆ. ಅವುಗಳನ್ನು ನಾವು ಅನಾವಶ್ಯಕವಾಗಿ ಕೀಳುವುದಾಗಲಿ, ಅವುಗಳ ಮೇಲೆ ಕಾಲಿಡುವುದಾಗಲಿ ಮಾಡದೇ ಇರುವುದೇ ಅಹಿಂಸೆಯಾಗಿದೆ. ಸಸ್ಯಗಳಿಗೂ ಕೂಡ ಜೀವ ಇದೆ ಎಂದು ಜಗದೀಶ್ ಚಂದ್ರ ಬೋಸರು ವಿಜ್ಞಾನದಲ್ಲಿ ಸಾಬೀತುಪಡಿಸಿದ್ದಾರೆ. ಒಂದು ಹನಿ ನೀರಿನಲ್ಲಿ ಅಸಂಖ್ಯಾತ ಜೀವಿಗಳು ಇರುತ್ತವೆ. ಆದ್ದರಿಂದ ನಾವು ನೀರನ್ನು ಕೂಡ ದಪ್ಪ ಬಟ್ಟೆಯಿಂದ ಸೋಸಿ ಕುಡಿಯುವುದರಿಂದ ನಮ್ಮ ದಿನನಿತ್ಯ ಜೀವನದಲ್ಲಿ ಒಂದು ಅಹಿಂಸೆಯನ್ನು ನಾವು ಪಾಲಿಸಿದಂತಾಗುತ್ತದೆ. ಜೈನ ಧರ್ಮದಲ್ಲಿ ರಾತ್ರಿ ಆಹಾರವನ್ನು ಸೇವಿಸುವುದಿಲ್ಲ. ಸೂರ್ಯ ಪ್ರಕಾಶದ ಅಭಾವದಲ್ಲಿ ಅಂದರೆ ಸೂರ್ಯಾಸ್ತದ ನಂತರ ಆಹಾರ ಮತ್ತು ನೀರಿನಲ್ಲಿ ಜೀವಿಗಳ ಉತ್ಪತ್ತಿಯಾಗುತ್ತಿರುತ್ತದೆ. ಅಂದರೆ ರಾತ್ರಿ ಭೋಜನ ನಾವು ಮಾಡುವುದರಿಂದ ಅದು ಮಾಂಸಾಹಾರಕ್ಕೆ ಸಮಾನವಾಗಿರುತ್ತದೆ. ಅದೇ ರೀತಿ ಗಾಂಧೀಜಿಯವರು ಕೂಡ ಸ್ವಾತಂತ್ರ್ಯ ಹೋರಾಟದ ಸಮಯದಲ್ಲಿ ಅಹಿಂಸೆ ಮಾರ್ಗವನ್ನು ಅನುಸರಿಸಿ ನಮಗೆ ಸ್ವಾತಂತ್ರ್ಯವನ್ನು ತಂದುಕೊಡಬೇಕೆಂದು ತುಂಬ ಪ್ರಯತ್ನಿಸಿದ್ದರು. ಆದರೆ ದುರದೃಷ್ಟವಶಾತ್ ಅಹಿಂಸೆಯ ಮಾರ್ಗದಿಂದ ನಮಗೆ ಸ್ವಾತಂತ್ರ್ಯ ಸಿಗಲಿಲ್ಲ. ಅದೇ ರೀತಿ ಜೈನ ಧರ್ಮದಲ್ಲಿ ಅಷ್ಟೇ ಅಲ್ಲದೆ ಕೂಡ ಇಡೀ ಜಗತ್ತಿನಲ್ಲೇ ಅಹಿಂಸೆಯ ಮಾರ್ಗವನ್ನು ನಡೆಸಿಕೊಂಡು ಹೋದವರು ತುಂಬ ಜನ ಇರ್ತಾರೆ. ಈಗ ಅಪರಿಗ್ರಹದ ಬಗ್ಗೆ ಮಾತನಾಡೋಣ. ಅಪರಿಗ್ರಹ ಅಂದರೆ ಆಸ್ತಿ, ಅಂತಸ್ತು, ಸಂಬಂಧಗಳ ಮೇಲಿನ ಅತಿಯಾದ ಮೋಹ ಮತ್ತು ವ್ಯಾಮೋಹವನ್ನು ಇಟ್ಟುಕೊಳ್ಳದೇ ಇರುವುದು. ಅಪರಿಗ್ರಹವು ಜೈನ ಧರ್ಮದ ಪ್ರಮುಖ ತತ್ವಗಳಲ್ಲಿ ಒಂದು. ನಾವು ಜೀವನದಲ್ಲಿ ಅಪರಿಗ್ರಹವನ್ನು ಅಳವಡಿಸಿಕೊಳ್ಳುವುದರಿಂದ ಆಧ್ಯಾತ್ಮಿಕ ಮತ್ತು ಭೌತಿಕ ಶಾಂತಿ ನಮಗೆ ದೊರೆಯುತ್ತದೆ. ಅಪರಿಗ್ರಹದಲ್ಲಿ ಎರಡು ವಿಧ. ಅದೊಂದು ಬಾಹ್ಯ ಅಪರಿಗ್ರಹ ಮತ್ತು ಆಂತರಿಕ ಅಪರಿಗ್ರಹ. ಬಾಹ್ಯ ಅಪರಿಗ್ರಹ ಅಂದರೆ ಕಾರು, ಬಂಗಲೆ, ಆಸ್ತಿ, ಅಂತಸ್ತು ಇವುಗಳನ್ನು ನಾವು ಅವಶ್ಯಕತೆಗೆ ಮೀರಿ ಆಸೆ ಪಡುವಂಥದ್ದು. ಅದೇ ರೀತಿ ಅಂತರಂಗ ಅಪರಿಗ್ರಹ ಅಂದರೆ ಕ್ರೋಧ, ಮದ, ಮತ್ಸರ, ಇನ್ನೊಬ್ಬರನ್ನ ಯಾಮಾರಿಸುವಂತಹದ್ದು, ಇಂತಹ ಗುಣಗಳನ್ನು ನಾವು ಇಟ್ಟುಕೊಳ್ಳದೇ ಇರುವುದೇ ಅಂತರಂಗ ಅಪರಿಗ್ರಹವಾಗಿರುತ್ತದೆ. ನಾವು ಪೂರ್ತಿಯಾಗಿ ಅಪರಿಗ್ರಹವನ್ನು ಅನುಸರಿಸಲು ಸಾಧ್ಯವಿಲ್ಲದೇ ಇದ್ದರೂ ಕೂಡ ಸ್ವಲ್ಪ ಪ್ರಮಾಣದಲ್ಲಿ ಅಪರಿಗ್ರಹವನ್ನು ಅನುಕರಣೆ ಮಾಡುವುದು ನಮ್ಮ ನಿಮ್ಮೆಲ್ಲರ ಕರ್ತವ್ಯವಾಗಿರುತ್ತದೆ.
ಈಗ ಒಂದು ಕತೆ ನೋಡಬೇಕು ಅಂದರೆ, ಒಬ್ಬರು ಶೇಠ್ಜಿ ಇರ್ತಾರೆ. ಅವರು ತುಂಬ ಶ್ರೀಮಂತರು, ಎಲ್ಲ ಇದ್ದರೂ ಕೂಡ ಯಾರಿಗೂ ಕೂಡ ಏನೂ ಸಹಾಯ ಮಾಡ್ತಾ ಇರೋದಿಲ್ಲ. ಇದರಿಂದ ಅವರ ಹೆಂಡತಿಗೂ ಕೂಡ ಬೇಸರ ಇರುತ್ತದೆ. ಒಂದು ದಿನ ಅವರು ಅವರನ್ನು ಒಬ್ಬರ ಸನ್ಯಾಸಿ ಹತ್ರ ಕರೆದುಕೊಂಡು ಹೋಗ್ತಾರೆ. ಆವಾಗ ಅವರು ಸನ್ಯಾಸಿ ಅವರಿಗೆ ಏನು ಹೇಳ್ತಾರಂದರೆ, ನೀವು ಅಪರಿಗ್ರಹವನ್ನು ತ್ಯಾಗ ಮಾಡಿರಿ ಅಂತ. ಆವಾಗ ಅವರು ಶೇಠ್ಜಿ ಅವರಿಗೆ ಕೇಳ್ತಾರೆ, ಯಾಕೆ ನಾನು ಅಪರಿಗ್ರಹವನ್ನು ತ್ಯಾಗ ಮಾಡಬೇಕು ಅಂತ. ನೀವು ಪರಿಗ್ರಹವನ್ನು ಮಾಡ್ತಾ ಇದ್ದೀರಾ, ಅಪರಿಗ್ರಹವನ್ನು ಅನುಕರಣೆ ಮಾಡ್ತಾ ಇಲ್ಲ ಅಂದಮೇಲೆ ನೀವು ಅಪರಿಗ್ರಹವನ್ನು ತ್ಯಾಗ ಮಾಡಬೇಕಾಗುತ್ತೆ ಅಂತ. ಆವಾಗ ಈ ಎಲ್ಲರೂ ಹೇಳ್ತಾ ಇರುವಂತಹ ಸಾರಾಂಶ ಆ ಶೇಠ್ಜಿ ಅವರಿಗೆ ಅರ್ಥ ಆಗುತ್ತೆ. ಅವರು ಎಷ್ಟೇ ಜಿಪುಣರಾಗಿದ್ದರೂ ಕೂಡ ಆ ಒಂದು ಮಾತಿಗೆ ಅವರು ಮನಸ್ಸು ಚೇಂಜ್ ಆಗಿ ಸ್ವಲ್ಪ ಪ್ರಮಾಣದಲ್ಲಿ ದಾನ ಧರ್ಮ ಎಲ್ಲವನ್ನ ಶುರು ಮಾಡ್ತಾರೆ. ಅವಶ್ಯಕತೆಗೆ ಮೀರಿ ಅವರ ಹತ್ರ ವಸ್ತುಗಳ ಸಂಗ್ರಹಣೆಯನ್ನು ಮಾಡೋದಿಲ್ಲ. ಅವರ ಮನೆಯಲ್ಲಿ ಏನಾದರೂ ದನ ಕರು ಆಕಳು ಮರಿ ಹಾಕಿದ್ರೂ ಕೂಡ ಅದನ್ನು ಬಡಬಗ್ಗರಿಗೆ ಕೊಡೋದಕ್ಕೆ ಶುರು ಮಾಡ್ತಾರೆ. ಇದರಿಂದ ನಾವು ನೀವೆಲ್ಲ ತಿಳಿದುಕೊಳ್ಳೋದು ಏನಂದರೆ, ಅವಶ್ಯಕತೆಗೆ ಮೀರಿ ವಸ್ತುಗಳನ್ನು ಶೇಖರಣೆ ಮಾಡಬಾರ್ದು ಅಂತ. ಭಗವಾನ್ ಬಾಹುಬಲಿಯವರು ರಾಜ್ಯವನ್ನೇ ತ್ಯಾಗ ಮಾಡಿ ಅಪರಿಗ್ರಹದ ತತ್ವವನ್ನು ಜಗತ್ತಿಗೆ ತೋರಿಸಿಕೊಟ್ಟಿದ್ದಾರೆ. ಅದು ಅವತ್ತಿನ ಕಾಲದಲ್ಲಿ ಆದರೆ, ಇವತ್ತಿನ ಜೀವಂತ ಉದಾಹರಣೆಗೆ ನಾವು ಬಂದರೆ ಸುಧಾಮೂರ್ತಿಯವರು, ಅವರು ಅವರ ಸರಳ ಜೀವನ, ಅವರ ತ್ಯಾಗ, ಅವರ ದಾನ ಧರ್ಮದಿಂದ ಎಲ್ರಿಗೂ ಮಾದರಿಯಾಗಿದ್ದಾರೆ. ಮತ್ತೊಂದು ವಿಷಯ ಅಂದರೆ, ಈಗ ಕಂಪನಿಗಳಲ್ಲೂ ಕೂಡ ಅವರು CSR activity ಅಂತ ನಡೆಸ್ತಾರೆ. CSR activity ಅಂದರೆ ಕಸ್ಟಮರ್ ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿ. ಅಂದರೆ ಅವರ ಕಂಪನಿಯ ಇಂತಿಷ್ಟ ಲಾಭದ ಇಂತಿಷ್ಟ ಪರ್ಸೆಂಟನ್ನು ಅವರು ತೆಗೆದು ಅದನ್ನು ಸಮಾಜ ಸೇವೆಗೆ ಅಂತ ಬಳಸ್ತಾರೆ. ಅದು ವೈದ್ಯಕೀಯ ಕ್ಷೇತ್ರದಲ್ಲಾಗಿರ್ಬೋದು, ಶಿಕ್ಷಣ ಕ್ಷೇತ್ರದಲ್ಲೇ ಆಗಿರ್ಬೋದು, ಅಥವಾ ಕೆಲವು ಕಟ್ಟಡ ರಸ್ತೆಗಳ ನಿರ್ಮಾಣದಲ್ಲಾಗಿರ್ಬೋದು. ಇಂತಹ ಕೆಲಸಗಳಲ್ಲಿ ಕಂಪನಿಗಳು ಕೂಡ ಅವರ ಲಾಭವನ್ನು ಅದರಲ್ಲಿ ಇನ್ವೆಸ್ಟ್ ಮಾಡೋದ್ರಿಂದ ಅವರ ಅದನ್ನು ತೊಡಗಿಸ್ಕೋತಾರೆ. ಸೊ ಕೊನೆಯದಾಗಿ ಮಹಾವೀರರು ಬೋಧಿಸಿದಂತಹ ಅಹಿಂಸಾ ಪರಮೋ ಧರ್ಮ, ಜೀವಿಸಿ ಅದೇ ರೀತಿ ಜೀವಿಸಲು ಬಿಡಿ. ಆಸೆಯೇ ದುಃಖಕ್ಕೆ ಮೂಲ. ಆದ್ದರಿಂದ ಅಪರಿಗ್ರಹವನ್ನು ನಾವು ನೀವೆಲ್ಲ ಕೂಡ ಸ್ವಲ್ಪ ಮಟ್ಟಿಗಾದರೂ ನಮ್ಮ ಜೀವನದಲ್ಲಿ ರೂಢಿಸಿಕೊಳ್ಳೋಣ ಅಂತ ಹೇಳ್ತಾ ನನ್ನ ಮಾತಿಗೆ ಪೂರ್ಣ ವಿರಾಮವನ್ನು ನೀಡುತ್ತಿದ್ದೇನೆ. ಜೈ ಜಿನೇಂದ್ರಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.